ಇದಕ್ಕೆ ಎಷ್ಟು ರೇಟು?
ಇದು thousand five hundred.
Thousand five hundred.
ಹಾಂ,
ಆಮೇಲೆ ಇವೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್.
ನೋ, ಇದು ದೊಡ್ಡ ದೊಡ್ಡದಾಗಿ ಯಾವ್ದಿದೆಯೋ ಅದೆಲ್ಲ ತೌಸಂಡ್ ಫೈವ್ ಹಂಡ್ರೆಡು. ಇದು ನೈನ್ ಫಿಫ್ಟಿ, ಇದು ತೌಸಂಡ್ ಏಯ್ಟ್ ಹಂಡ್ರೆಡು.
ಹಾಂ ಹಾಂ
ಇದು ಬಾಂಬೆ ಫಿನಿಶಿಂಗ್ ಇದೆ.
ಹಾಂ
ಮೇಲ್ಗಡೆ ಇರೋದು ಕೂಡ ತೌಸಂಡ್ ಫೈವ್ ಹಂಡ್ರೆಡು. ಇದೆಲ್ಲ ನೈನ್ ಫಿಫ್ಟೀಸ್.
ನೈನ್ ಫಿಫ್ಟಿ.
ಹಾಂ, ಇದೆಲ್ಲ ನೈನ್.
ಆಮೇಲೆ ಇಲ್ಲಿ ಗೌರಿ ಅವೆಷ್ಟು ಪ್ರೈಸು?
ಗೌರಿ ಸ್ಮಾಲ್ ಸೈಜಿಂದ ಸ್ಟಾರ್ಟ್ ಇದೆ.
ಹಾಂ
ಹಂಡ್ರೆಡಿಂದ two hundred, two fifty, three hundred, four fifty, six fifty ಇದೆ. ಇದೆಲ್ಲ ತ್ರೀ ಹಂಡ್ರೆಡು, ಇದು ಫೈವ್ ಫಿಫ್ಟಿ, ಇದು ಫೈವ್ ಫಿಫ್ಟಿನೇ.
ಅವೆಲ್ಲ
ಇದು two thousand two hundred, three hundred ಬರುತ್ತೆ. ಅದು ದೊಡ್ಡದು ಬಂದು ಫೋರ್ ತೌಸಂಡು. ಆ ಕಡೆ ಇರೋ ಗೌರೀಸು ಅದು ಟೂ ತೌಸಂಡ್ ಟೂ ಹಂಡ್ರೆಡ್ ಹಂಗೆ ಬಿಡುತ್ತೆ. ಈ ಕಡೆ ಇರೋ ಗೌರೀಸ್ ಎಲ್ಲ thousand three hundred, thousand five hundred ಹಂಗೆ ಬರುತ್ತೆ. ಆ ಗೌರಿನೂ ಅಷ್ಟೇ thousand five hundred, thousand three hundred ಹಂಗೆ ಬರುತ್ತೆ. ಇದು ತೌಸಂಡ್ ಫೈವ್ ಹಂಡ್ರೆಡು, ಇದು ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಇದು ಇಷ್ಟು ದೊಡ್ಡ ದೊಡ್ಡ ಸೈಜ್. ಕಲರ್ಲೆಸ್ ತುಂಬ ಗಣೇಶ ಬಂದು ತುಂಬ ಕಲರ್ಲೆಸ್ ಸೋಲ್ಡ್ ಔಟ್ ಆಗಿದ್ದು. Then ಎಲ್ಲ ಲೈಕ್ ವಾಟರ್ ಪೇಂಟೆಡ್, ಯಾವುದೋ ಈಕೋ ಎಕೋ ಫ್ರೆಂಡ್ಲಿ, ಯಾವುದೋ ಹಾರ್ಮ್ಫುಲ್ ಇಲ್ಲ. Then
actually ಈಗ ಕಲರ್ ಕಲರ್ಲೆಸ್ ಮತ್ತೆ ಕಲರ್ ಇದ್ದಿದ್ದು ಪ್ರೈಸ್ ಜಾಸ್ತಿ ಆಗುತ್ತಾ ಏನೋ?
ಇಲ್ಲ ಇಲ್ಲ, ಸೇಮ್ ಪ್ರೈಸ್.
Same.
Size ಮೇಲೆ ಡಿಫ್ರೆಂಟ್ ಆಗುತ್ತೆ, then quality ಮೇಲೆ ಡಿಫ್ರೆಂಟ್ ಆಗುತ್ತೆ.
ಹಾ
ಇದೆಲ್ಲ ಬಂದ್ಬಿಟ್ಟು ಕಂಚಿ ಗೌರಿ ಅಂತ.
ಹಾ
ಇದಕ್ಕೆಲ್ಲ ಫಿನಿಶಿಂಗ್ ಚೆನ್ನಾಗಿರೋದಕ್ಕೆ ಇದಕ್ಕೆ ಬೇರೆ ಪ್ರೈಸ್ ಇದೆ.
ಹಾ
ಬಿಟ್ರೆ ಇನ್ನೆಲ್ಲ ಸೈಜಸ್ ಮೇಲೇನೆ ಇರೋದು.
ಓ ಹೌದು.
ಮೇಲ್ಗಡೆ ಇರೋದು ಅಷ್ಟೇನೆ. ಅದೆಲ್ಲ ಕಂಚಿ ಗೌರೀಸ್ ಬೇರೆ ಕಡೆಯಿಂದ ತರಿಸಿರೋದು ಇದೆಲ್ಲ.
ಹಾ
ಇದೆಲ್ಲ ಔಟ್ ಆಫ್ ಸ್ಟೇಟ್ ಇಂದ ತರಿಸಿದ್ರಿಂದ ಇದು ಬೇರೆ ರೇಟು. ಇನ್ ಮಿಕ್ಕಿದೆಲ್ಲ ಬೇರೆ ಪ್ರೈಸ್ ಬರುತ್ತೆ. ಮ್ಯಾಮ್, ಇದು ತಮಿಳ್ನಾಡಲ್ಲಿ ಎಲ್ಲಿಂದ ತರಿಸಿದ್ದು ಮ್ಯಾಮ್.
ಯಾವ ಊರಿಂದ ತರಿಸಿದ್ದೀರಿ? ತಮಿಳ್ನಾಡು.
ತಮಿಳ್ನಾಡು ಎಲ್ಲಿ ಅಂತ ಕರೆಕ್ಟ್ ಆಗಿ ಗೊತ್ತಿಲ್ಲ ಮ್ಯಾಮ್, ಬಟ್ ಅಲ್ಲಿಂದಾನೇ ತರಿಸಿದ್ದು. ಈ ಮ್ಯಾನುಫ್ಯಾಕ್ಚರ್ ಅಲ್ಲ, ಇಲ್ಲಿಂದ ಟ್ರಾನ್ಸ್ಫರ್ ಆಗಿದ್ದು.
ಅಲ್ಲಿಂದನ ಮ್ಯಾನುಫ್ಯಾಕ್ಚರ್ ಮ್ಯಾನುಫ್ಯಾಕ್ಚರ್ ಆಗಿ.
Then ಈ ಸತಿ ತುಂಬಾ ಗಣೇಶ ಮಾಡೋರೆಲ್ಲ ಕಡಿಮೆ ಇರೋದ್ರಿಂದ ಒಂದೊಂದ್ ಕಡೆ ಒಂದೊಂದ್ ತರ ತಗೊಂಡಿದ್ದೀರಿ ಮ್ಯಾಮ್. ಆ ಕಡೆ ಮಣ್ಣಲ್ಲಾಗಿರೋ ಗಣೇಶ, ಇದು ನಾವು ಮನೇಲೆ ಮಾಡ್ಸಿರೋ ಗಣೇಶ ಅಲ್ಲಿರೋದು.
ಹಾಗೆ ಟ್ರಾನ್ಸ್ಪೋರ್ಟ್ ಅಲ್ಲಿ ಪಾರ್ಟ್ ಯಾವ ಪಾರ್ಟ್ಸ್ ಏನೋ ಉಳ್ದಿಲ್ವಾ?
ಸ್ವಲ್ಪ ಡ್ಯಾಮೇಜ್ ಆಗೇ ಆಗುತ್ತೆ. ಡ್ಯಾಮೇಜ್ ಆಗಿರೋದೆಲ್ಲ ಅಲ್ಲಿ ಹಿಂದೆಗಡೆ ಇಕ್ಕಿದ್ದಾರೆ ಡ್ಯಾಮೇಜ್ ಆಗಿರೋದು.
ಅವು ಡ್ಯಾಮೇಜ್ ಆಗಿರೋದು ಆ, ಮತ್ತೆ ಏನ್ ಮಾಡ್ತೀರಾ?
ಅದು ಲಾಸ್ ಅಷ್ಟೇನೆ, ಏನ್ ಮಾಡಕ್. ಆ ತರ ಫಿಕ್ಸ್ ಮಾಡೋ ತರ ಇತ್ತು ಅಂದ್ರೆ ಟ್ರೈ ಮಾಡ್ತೀವಿ, ಇಲ್ಲ ಅಂದ್ರೆ ಆ ಥರ
ಫಿಕ್ಸ್ ಮಾಡ ಮಾಡಕ್ಕಾಗಿಲ್ಲ ಅಂದ್ರೆ ಮತ್ತೆ ಮಣ್ಣು ಮಾಡಿ ಮತ್ತೆ ಅದರಿಂದ ಮಾಡ್ಬೋದು.
ನೋ, ಅಂದ್ರೆ ಅದು ಗಣೇಶ ಮಾಡೋರು ಮಾಡ್ತಾರೆ, ನಮ್ ಕೈಲಿ ಆಗೋದಿಲ್ಲ.
ಈ ಸರಿ ಸೇಲ್ ಹೆಂಗಿದೆ? ಪ್ರಾಫಿಟ್ ಆಗಿದೆಯಾ?
ಚೆನ್ನಾಗಿದೆ. ಅಂದ್ರೆ ನಿನ್ನೆ ಮೊನ್ನೆ ಎಲ್ಲ ಅಷ್ಟೊಂದು ಇದ್ದಿದ್ದಿಲ್ಲ, ಇವತ್ತು ಒಳ್ಳೆ ರೆಸ್ಪಾನ್ಸ್ ಇದೆ. ಇವತ್ತು ಚೆನ್ನಾಗಿ ಸೇಲ್ ಆಯ್ತಿದೆ. ಬಟ್ ಅಂದ್ರೆ ಗಣೇಶ ಸೊ ಮ್ಯಾನುಫ್ಯಾಕ್ಚರಿಂಗ್ ಕಡಿಮೆ ಇರೋದ್ರಿಂದ ಚಾಯ್ಸಸ್ ತುಂಬಾ ಇಲ್ಲ ಅವ್ರಿಗೆ. ಚಾಯ್ಸಸ್ ತುಂಬಾ ಕಡಿಮೆ ಆಗೋದಿದೆ ಅಷ್ಟೇ.
ಆಮೇಲೆ ದೊಡ್ಡ ಗಣೇಶ ಮತ್ತೆ ದೊಡ್ಡ ಗೌರಿ ಎಲ್ಲ ಸೇಲ್ ಆಗಿದೆ?
ಇಲ್ಲ, ದೊಡ್ಡ ಗಣೇಶ ತುಂಬಾ ಸೇಲ್ ಆಗಿಲ್ಲ. ಅಂದ್ರೆ ಎಲ್ಲಾರು ದೊಡ್ಡ ದೊಡ್ಡ ಗಣೇಶ ಅಂದ್ರೆ ಹಬ್ಬ ಆದ್ಮೇಲೆ ತುಂಬಾ ಜನ ಇರ್ತಾರೆ. ಹಬ್ಬದ ದಿನ ಎಲ್ಲ ತುಂಬಾ ಜನ ಮನೇಲಿ ಇರೋರು ಮಾತ್ರನೇ ಇರ್ತಾರೆ. ಹಬ್ಬ ಆದ್ಮೇಲೆ ರೇಟ್ ಕಡಿಮೆ ಆಗುತ್ತೆ ಹಂಗೆ ಅಂತ. ಸೊ ದೊಡ್ಡ ಗಣೇಶ ಸ್ವಲ್ಪ ಬುಕ್ ಆಗಿದೆ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ಬುಕ್ ಆಗಿದೆ, ಒಂದು ಏಯ್ಟಿ ಪರ್ಸೆಂಟ್ ಬುಕ್ ಆಗಿದೆ ಅಂದ್ರೆ. ಬಟ್ ಇನ್ನೂ ತಗೊಂಡಿಲ್ಲ. ಗಣೇಶ ಹಬ್ಬ ಆದ್ಮೇಲೆ ಅದೆಲ್ಲ ಸೇಲ್ ಆಗೋಗುತ್ತೆ.
ಹೌದಾ? ಓಕೆ, thank you ಅಣ್ಣ.
Thank you so much.
Subscribe to Kids of India Teamwork.